Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಕೆಲವೊಬ್ಬರಿಗೆ ನಾನಾ ಥರದ ಸಮಸ್ಯೆಗಳನ್ನು ಪಡ್ತಾ ಇರುವಂಥ ಸಂದರ್ಭಗಳಲ್ಲಿ ಅನಿಸುತ್ತೆ, ನಾವು ಎಷ್ಟೇ ಪೂಜೆ ಮಾಡಿದ್ರು ದೇವರ ಮೇಲೆ ಅಪಾರವಾದ ಭಕ್ತಿ ಇದೆ, ಯಾಕೋ ನಮ್ಮ ಜೀವನದಲ್ಲಿ ಏನು ಸುಧಾರಣೆ ಕಾಣ್ತಾ ಇಲ್ಲ ಅಕ್ಕ, ತುಂಬ ಕಷ್ಟದಲ್ಲಿದ್ದೀವಿ, ಯಾರೂ ಸಹಾಯಕ್ಕೆ ಬರ್ತಾ ಇಲ್ಲ, ನಮ್ಮ ಸ್ವಂತದವರಾಗಿರಬಹುದು ಅಥವಾ ನಮ್ಮ ಅಕ್ಕಪಕ್ಕದಲ್ಲಿ ಯಾರೇ ಆಗಿರಬಹುದು, ನಮ್ಮ ಕಷ್ಟನ ನಾವೇ ಲೀಡ್ ಮಾಡುವಂಥ ಸಂದರ್ಭ ಬಂದಿದೆ, ತುಂಬ ನೋವಾಗುತ್ತೆ ಅಂತ ಹೇಳುವಂಥವರು. ನೀವು ಕೆಲಸಗಳ ಹತ್ತಿರ ಆಗಿರಬಹುದು, ಮನೆಯ ಹತ್ತಿರ ಆಗಿರಬಹುದು, ಅಥವಾ ನೀವು ಯಾವ ಜಾಗದಲ್ಲೇ ಆಗಿದ್ರೂ ಏನೇ ತೊಂದರೆಯನ್ನು ಪಡ್ತಾಯಿದ್ರು ಈ ಮಂತ್ರಗಳು ನಮ್ಮ ಸಹಾಯಕ್ಕೆ ಬರುತ್ತೆ. ಯಾರು ನಂಬಿಕೆಯಿಂದ ಇದನ್ನು ಫಾಲೋ ಮಾಡ್ತಾರೋ ಅವ್ರಿಗೆ ತಪ್ಪದೆ ಇದು ಒಂದು ಗೆಲುವನ್ನು ತಂದುಕೊಡುವಂಥದ್ದು, ಒಂದು ಸಾಧನೆ ಅಂತ ಹೇಳ್ತೀವಿ ನೋಡಿ ಸ್ನೇಹಿತರೆ. ನಾವು ಏನೇ ಮಾಡಬೇಕಾದ್ರೂ ನಂಬಿಕೆಯಿಂದ ಅದನ್ನು ಸಾಧಿಸಬೇಕು ಅಂತ ನಮ್ಮ ಮನಸ್ಸಲ್ಲಿ ಒಂದು ನಿಶ್ಚಲವಾದ ಸಂಕಲ್ಪ ಇದ್ದಾಗ ಅದು ನಮ್ಮನ್ನು ಗೆಲ್ಲಿಸುತ್ತೆ. ನೀವು ಏನು ಮಾಡ್ಕೊಂಡಿಲ್ಲ ಅಂದ್ರೂ ಸುಮಾರು ಜನ ಅಕ್ಕ ನಾವು ಕೆಲಸಗಳಿಗೆ ಹೋಗ್ತೀವಿ, ಪಿ ಜಿಯಲ್ಲಿದ್ದೀವಿ, ಓದುವಂಥವರು, ಅಥವಾ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವಾಗುವಂಥ ಒಂದು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ಮಂತ್ರವನ್ನು ತಿಳಿಸ್ಕೊಡಿ ಅಕ್ಕ ಅಂತ ಹೇಳಿರುವಂಥ ಹೇಳಿರೋದ್ರಿಂದ ಇದನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ರಾತ್ರಿ ಮಲಗುವಾಗ ನೀವು ಒಂದು ಚೀಟಿಯಲ್ಲಿ ಬರೆದು ಬಿಟ್ಟಾದ್ರೂ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಅಕಸ್ಮಾತು ಅಕ್ಕ ನಾವು ಬರ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ನೀವು ಮಲಗುವ ಮೊದಲು ಈ ಮಂತ್ರವನ್ನು ಇಪ್ಪತ್ತ ಒಂದು ಬಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ಹೇಳ್ಕೊಳ್ಳುವಾಗ ನೀವು ಒಂದೇ ಸಂಕಲ್ಪ ಮಾಡ್ಕೊಳ್ಳಿ, ಇರುವಂಥ ಸಮಸ್ಯೆಗಳು ಬಗೆಹರಿಬೇಕು ಅಂತ. ಇದನ್ನು ರಾತ್ರಿ ಯಾಕೆ ಹೇಳ್ಕೊಳ್ಬೇಕು ಅಂದರೆ, ನಾವು ದಿನಪೂರ್ತಿ ಯಾವುದೋ ಒಂದು ರೀತಿಯಲ್ಲಿ ಕಳೆದು ಬಿಟ್ಟಿರ್ತೀವಿ. ರಾತ್ರಿ ಮಲಗುವಾಗ ಈ ದಿನ ಈ ಥರ ಎಲ್ಲ ಆಯ್ತಲ್ಲಪ್ಪ, ಇಷ್ಟೆಲ್ಲ ಎಡವಟ್ಟು ಮಾಡ್ಕೊಂಡ್ವಿ, ಆ ಥರ ಏನೋ ಅಂದ್ಕೊಳ್ತೀವಿ, ಅಥವಾ ಸಮಸ್ಯೆಗಳು ಜಾಸ್ತಿ ಆಗಿದೆ ಅಂತ ಏನೋ ಒಂದು ಆಲೋಚನೆಗಳು ಮಾಡಿಕೊಂಡು ನಾವು ಇರೋ ಬರೋ ಕಷ್ಟಗಳನ್ನೆಲ್ಲ ತಲೆ ಮೇಲೆ ಹೊತ್ಕೊಂಡೇ ರಾತ್ರಿ ಮಲಗುವ ಸಂದರ್ಭದಲ್ಲಿ ಅದು ಮತ್ತೆ ಜಾಸ್ತಿ ಆಗುತ್ತೆ. ಅದಕ್ಕೆ ಅದನ್ನು ಅಲ್ಲಿಗೆ ಬಿಟ್ಟುಬಿಟ್ಟಿದ್ದೆ. ರಾತ್ರಿ ಇನ್ನೇನು ನಿದ್ದೆ ಮಾಡುವಾಗ ನೀವು ಏನೇ ಒಂದು ಸಮಸ್ಯೆ ಇದ್ದರೂ ಅದನ್ನು ಬಗೆಹರಿಸಿದಾಗ ಮನಸ್ಸಿಗೆ ಎಷ್ಟು ಸಮಾಧಾನವಾಗುತ್ತೆ. ಅದನ್ನು ಮನಸ್ಸಲ್ಲಿಟ್ಕೊಂಡು ಪಾಸಿಟಿವ್ ಆಗಿ ಸ್ನೇಹಿತರೆ ಒಂದು ಚೀಟಿಯನ್ನು ತಗೊಳ್ಳಿ, ಅದರಲ್ಲಿ ನೀವು ಬರ್ಕೊಳ್ಳಿ. ನೀವು ಪ್ರೀತಿಸುವಂಥವರು ನಿಮಗೆ ಏನಾದರೂ ದೂರ ಆಗಿದ್ದರೆ, ಕಾರಣಾಂತರಗಳಿಂದ ಏನೋ ನಮಗೆ ಗೊತ್ತಿಲ್ಲ, ಅವರು ನಮ್ಮ ಕಾಂಟ್ಯಾಕ್ಟ್ಗೆ ಬರ್ತಾ ಇಲ್ಲ, ಫೋನ್ ತೆಗಿತಾ ಇಲ್ಲ, ಮಾತಾಡಿಸ್ತಾ ಇಲ್ಲ, ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ, ಅಥವಾ ನಾವು ಸಾಲ ತಗೊಂಡಿದ್ದೀವಿ ಅದನ್ನು ನಾವು ತೀರಿಸಬೇಕು, ಈ ಥರ ಸಮಸ್ಯೆಗಳು ಜಾಸ್ತಿ ಇರುತ್ತೆ ನೋಡಿ. ಅತಿ ಮುಖ್ಯವಾಗಿರುವಂಥದ್ದನ್ನು ಒಂದನ್ನು ನಿಮ್ಮ ಮನಸ್ಸಲ್ಲಿ ಅಂದ್ಕೊಳ್ಳಿ. ಆ ಪದೇ ಪದೇ ಆ ಒಂದು ಕೋರಿಕೆಯನ್ನು ನಾವು ಕೇಳಿಕೊಂಡಾಗ ಅದರ ಜೊತೆ ಈ ಮಂತ್ರವನ್ನು ಹೇಳ್ಕೊಂಡ್ರೆ ತುಂಬ ಸಹಾಯಕ್ಕೆ ಬರುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರವನ್ನು ಶೇರ್ ಮಾಡ್ತಾಯಿದ್ದೀನಿ. ನೀವು ರಾತ್ರಿಯೇ ಹೇಳ್ಕೊಳ್ಬೇಕಾ ಅಂತ ಹೇಳಿದ್ರೆ ನೋಡಿ, ರಾತ್ರಿ ಕೂಡ ಹೇಳ್ಕೊಳ್ಬಹುದು. ರಾತ್ರಿ ಹೇಳ್ಕೊಂಡಾಗ ತುಂಬ ಬೇಗ ನಮಗೆ ಫಲ ಸಿಗುವಂಥದ್ದು. ಇನ್ನು ಬೇರೆ ಸಮಯಗಳಲ್ಲೂ ಕೂಡ ಹೇಳ್ಕೊಳ್ಬಹುದಾ ಅಂದರೆ ತಪ್ಪದೇ ಹೇಳ್ಕೊಳ್ಬಹುದು. ಈ ಮಂತ್ರಗಳಿಗೆ ಯಾಕಷ್ಟು ಶಕ್ತಿ ಇದೆ? ನಾವು ಕೆಲವೊಬ್ಬರಿಗೆ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಕಾರಣಾಂತರಗಳಿಂದ ಅಥವಾ ಸಮಯದ ಅಭಾವ ಇರಬಹುದು. ಆದರೆ ಇದನ್ನು ನಾವು ನಂಬಿಕೆಯಿಂದ ನೀವು ಕೆಲಸ ಮಾಡ್ತಾ ಕೂಡ ಈ ಮಂತ್ರವನ್ನು ಹೇಳ್ಕೊಳ್ಬಹುದು. ಆದರೆ ನಾವು ಹಾಗೆ ಒಂದು ಐದು ನಿಮಿಷ ನಮಗಾಗಿ ಸಮಯವನ್ನು ಇಟ್ಟು ಈ ರೀತಿ ಫಾಲೋ ಮಾಡೋದ್ರಿಂದ ಮಾತ್ರ ಬಹಳ ಗೆಲುವನ್ನು ತಂದುಕೊಡುವಂಥ ಮಂತ್ರ. ಈ ಮಂತ್ರಕ್ಕೆ ಯಾಕೆ ಅಷ್ಟು ಶಕ್ತಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಈ ಮಂತ್ರ ಜಪ ಮಾಡಿ ಎಷ್ಟೋ ಜನಕ್ಕೆ ತುಂಬ ಒಳ್ಳೆಯದಾಗಿದೆ. ನಾವು ಊಹೆ ಕೂಡ ಮಾಡಿರಲಿಲ್ಲ, ನಮ್ಮ ಲೈಫಲ್ಲಿ ಈ ರೀತಿ ಕೂಡ ಆಗುತ್ತೆ, ಒಂದು ಮಿರಾಕಲ್ಸ್ ನಡೆಯುತ್ತೆ ಅಂತಂದ್ಬಿಟ್ಟು ತುಂಬ ಚೆನ್ನಾಗಾಗಿದೆ. ನಾವು ಪ್ರತಿನಿತ್ಯ ಈ ಮಂತ್ರಗಳನ್ನು ಹೇಳಿಕೊಂಡು ದುಡ್ಡು ನಮಗೆ ಬರ್ತಾಯಿದೆ, ಕ್ರಮಕ್ರಮವಾಗಿ ಸಾಲಗಳು ತೀರ್ತಾ ಇದೆ, ಸಮಸ್ಯೆಗಳು ಬಗೆಹರಿತಾ ಇದೆ, ಅದೃಷ್ಟ ಅನ್ನೋದು ಬರ್ತಾ ಇದೆ. ಮನುಷ್ಯನಿಗೆ ಒಂದು ಸಾರಿ ಅದೃಷ್ಟದ ಬಾಗಿಲು ತಟ್ಟುತ್ತಂದರೆ ಇನ್ನಷ್ಟೇ ಸ್ನೇಹಿತರೆ, ಅದೃಷ್ಟ ಅನ್ನೋದು ಬರ್ತಾನೆ ಇರುತ್ತೆ. ನಮ್ಮ ಹಾರ್ಡ್ ವರ್ಕ್ ಜೊತೆ ಅದೃಷ್ಟವನ್ನು ನೀವು ಪಡ್ಕೊಳ್ಳೋದಕ್ಕೆ ಈ ಮಂತ್ರ ಜಪ ಮಾಡಿ. ಮಂತ್ರವನ್ನು ನಾನು ಡಿಸ್ಪ್ಲೇಯಲ್ಲಿ ಹಾಕಿದ್ದೀನಿ, ಒಮ್ಮೆ ನೀವು ಅದನ್ನು ನೋಡಿಕೊಂಡು ಬರ್ಕೊಳ್ಬಹುದು. ಯಾವ ಪೆನ್ನಲ್ಲಾದರೂ ಬರ್ಕೊಳ್ಳಿ, ಬ್ಲ್ಯಾಕ್ ಪೆನ್ನು ಬಿಟ್ಟು ಯಾವುದಕ್ಕೆ ಬರ್ಕೊಳ್ಬೇಕು ಅಂತ ಕೂಡ ನಿಮಗೆ ಡೌಟ್ ಬರಬಹುದು. ಏನೇ ಸಮಸ್ಯೆ ನಿಮ್ಮ ಜೀವನದಲ್ಲಿ ನಿಮಗೆ ಏನು ಕುಂದು ಕೊರತೆ ಇರುತ್ತೆ ನೋಡಿ, ಆ ಕೊರತೆಗಳು ನೀಗಬೇಕು, ನಮಗೆ ಆ ಸಮಸ್ಯೆಗಳಿಂದ ನಾವು ಬಗೆಹರ್ಕೊಂಡು ಬರಬೇಕು ಅನ್ನುವ ಒಂದು ಮನಸ್ಸು ನೀವು ದೃಢವಾಗಿ ಇಟ್ಕೊಳ್ಳಿ. ಆಗ ಮಾತ್ರ ಇದು ಸಾಧ್ಯ ಆಗುತ್ತೆ ಸ್ನೇಹಿತರೆ. ಯಾವ ಸಮಯದಲ್ಲಾದರೂ ಈ ನಮಗೆ ಮಂತ್ರಗಳು ಅಷ್ಟು ಸಹಾಯಕ್ಕೆ ನಿಲ್ಲುವಂಥದ್ದು. ರಾತ್ರಿ ಎಲ್ಲ ಕೆಲಸ ಆದಮೇಲೆ ಇನ್ನೇನು ಮಲಗ್ತೀವಿ ಅನ್ನುವಾಗ ನೀವು ಈ ದಿನ ಏನಾಯಿತು ಅನ್ನೋದು ಒಂದು ಸಾರಿ ನೀವು ರೀಕಾಲ್ ಮಾಡ್ಕೊಳ್ಳಿ. ಯಾಕಂದರೆ ಅದನ್ನು ನಾವು ಒಂದು ಸಾರಿ ಆ ಥರ ಅಂದ್ಕೊಂಡಾಗ ನಾಳೆ ಅದನ್ನು ಏನು ಮಾಡಬೇಕು ಅನ್ನೋದು ನಮಗೆ ಬಹಳ ಒಂದು ಸ್ಪಷ್ಟತೆ ಆನ್ಸರ್ ಅನ್ನೋದು ಸಿಗುತ್ತೆ. ಅದಕ್ಕೆ ಶಕ್ತಿದಾಯಕವಾದ ಮಂತ್ರ ಸ್ನೇಹಿತರೆ.
ಹೋ ಮಹಾ ಹ್ರೀಂ ಹೋಂ ಈ ಮಂತ್ರವನ್ನು ನೀವು ಇಪ್ಪತ್ತ ಒಂದು ಬಾರಿ ಪಠಿಸಿ ಬರ್ಕೊಳ್ಳಿ. ಒಂದು ಸಾರಿ ಮಾತ್ರ ಬರೆದುಬಿಟ್ಟು ಆ ಬಹಳ ಮುಖ್ಯವಾದ ಒಂದು ಕೋರಿಕೆ ಇರುತ್ತಲ್ವ, ಅದನ್ನು ಈ ಮಂತ್ರದ ಕೆಳಗೆ ಬರ್ಕೊಳ್ಳಿ. ಸಮಸ್ಯೆ ಆಗಿರಬಹುದು, ಕೋರಿಕೆ ಆಗಿರಬಹುದು, ಬರೀರಿ, ಈ ಮಂತ್ರವನ್ನು ಬರ್ಕೊಳ್ಳಿ. ಮತ್ತು ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಳಿ ನಿಮ್ಮ ಬಾಯಲ್ಲಿ. ಹೇಳ್ಕೊಂಡಿದ್ದೆ ಅದನ್ನು ಕ್ಲೀನಾಗಿ ಫೋಲ್ಡ್ ಮಾಡಿ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಒಂದಷ್ಟು ದಿನ, ಒಂದು ವಾರ ಆ ಥರ ಇಟ್ಕೊಳ್ಳಿ. ಪ್ರತಿನಿತ್ಯ ಇದನ್ನು ಫಾಲೋ ಮಾಡಿ ನೋಡಿ, ನಿಮಗೆ ನಿಜವಾಗಲೂ ಬಹಳ ಒಳ್ಳೆಯ ರಿಸಲ್ಟ್ ಅನ್ನೋದು ಸಿಗುತ್ತೆ. ಯಾವಾಗ ಸಿಗುತ್ತೆ ಅಂದರೆ ನಾವು ನಂಬಿಕೆಯಿಂದ ಮಾಡಿಕೊಂಡಾಗ ಮಾತ್ರ ಸಿಗುತ್ತೆ ಸ್ನೇಹಿತರೆ. ಮಾಡ್ಕೊಂಡು ನೋಡಿ. ಮತ್ತು ಕನಿಷ್ಠ ಪಕ್ಷ ನೀವು ಒಂದು ಐದು ದಿನನಾದರೂ, ಫೈವ್ ಡೇಸ್ ಆದರೂ ಇಟ್ಕೊಳ್ಬೇಕಾಗುತ್ತೆ. ಅದಾದಮೇಲೆ ಅದನ್ನು ನೀವು ತೆಗೆದುಬಿಟ್ಟು ನೀವು ಸಾಂಬ್ರಾಣಿ ಹಾಕ್ತಿರಲ್ವ, ಅದ್ರ ಒಳಗಡೆ ಆ ಚೀಟಿನ ಹಾಕಬಹುದು, ತೊಂದರೆ ಇಲ್ಲ, ಹಾಕಿ. ಹಾಗೆ ಮತ್ತೆ ನಿಮಗೇನಾದರೂ ಪ್ರಾಬ್ಲಮ್ ಬಂದಾಗ ಈ ಮಂತ್ರವನ್ನು ಮತ್ತೆ ರಿಪೀಟ್ ಹೇಳ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಬೇರೆ ಸಮಯಗಳಲ್ಲೂ ಕೂಡ ಏನಾದರೂ ಹಠಾತ್ತಾಗಿ ಸಮಸ್ಯೆಗಳು ಅಂತ ಬಂದಾಗಲೂ ಕೂಡ ಮಂತ್ರ ಜಪ ಮಾಡಬಹುದು. ಹೇಳ್ಕೊಂಡ್ರೆ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಬಗೆಹರಿಯುವಂಥದ್ದು. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.